ಪ್ರಿಯ ಕನ್ನಡಿಗರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Pujari stories YouTube channel. Yes ಹೌದು, ಇವತ್ತಿನ ವಿಡಿಯೋದಲ್ಲಿ ರೀಲ್ಸ್ ರಾಣಿಯ ಕುರಿತಾಗಿದೆ. ಎಸ್ ಹೌದು, ಅವರೇ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ರೀಲ್ಸ್ ರಾಣಿ niveditagouda ಅವರು. niveditagouda ಇನ್ನು ಹೊಸ ವರ್ಷದ ಮೂಡ್ನಿಂದ ಹೊರಬಂದ ಹಾಗೆ ಇಲ್ಲ. ಅದಕ್ಕಿಂತ ಮುಖ್ಯವಾಗಿ ಅವರ ಹೊಸ ವರ್ಷದ ಸೀರೀಸ್ ಪೋಸ್ಟ್ಗಳಲ್ಲಿ ನೆಟ್ಟಿಗರು ತೀರಾ ವಿಶೇಷವಾದದನ್ನು ಕಂಡುಹಿಡಿದಿದ್ದಾರೆ. ದಿನದಿಂದ ದಿನಕ್ಕೆ ಅವರು ಪೋಸ್ಟ್ ಮಾಡುತ್ತಿರುವ ವಿಡಿಯೋಗಳಲ್ಲಿ ಬಟ್ಟೆಯ ಸಂಖ್ಯೆ ಮತ್ತಷ್ಟು ಮಗದಷ್ಟು ಚಿಕ್ಕದಾಗುತ್ತಿದೆ. ಶನಿವಾರ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಿರುವ ವಿಡಿಯೋದಲ್ಲಿ ಹೆಚ್ಚು ಕಡಿಮೆ ಅವರು ಟೂ ಪೀಸ್ನಲ್ಲಿಯೇ ಸೊಂಟ ಬಳುಕಿಸಿ ಪಡ್ಡೆ ಹುಡುಗರ ನಿದ್ದೆ ಕದ್ದಿದ್ದಾರೆ. ಎಂದಿನಂತೆ ಅವರ ಈ ಪೋಸ್ಟ್ಗಳು ಕಾಮೆಂಟ್ಗಳ ಸುರಿಮಳೆಯಾಗಿದೆ. ಹೆಚ್ಚು ಹೆಣ್ಣು ಮಕ್ಕಳೇ niveditagouda ಅವರ ಬಟ್ಟೆಯ ಬಗ್ಗೆ ಕೀಳು ಕಮೆಂಟ್ ಪೋಸ್ಟ್ ಮಾಡಿದ್ದಾರೆ. ಚಂದನ್ ಶೆಟ್ಟಿ ಅವರು ನಿಮಗೆ ಈ ರೀತಿಯ ಬಟ್ಟೆ ಹಾಕೋಕೆ ಬಿಡೋದಿಲ್ಲ ಅನ್ನೋ ಕಾರಣಕ್ಕೆ ನೀವು ಅವರಿಗೆ ವಿಚ್ಛೇದನ ನೀಡಿರಬೇಕು ಎಂದು ಹೇಳಿದ್ದಾರೆ. ಇದಕ್ಕೂ ಮುನ್ನ ಅವರು ಪೋಸ್ಟ್ ಮಾಡಿದ್ದ ವಿಡಿಯೋದಲ್ಲೂ ಬಿಕಿನಿಯಲ್ಲೇ ಕಾಣಿಸಿಕೊಂಡಿದ್ದರು. ಆದರೆ ಅದರಲ್ಲಿ ಕನಿಷ್ಠ ಮೈಮುಚ್ಚುವಂತೆ ವಸ್ತ್ರವಾದರೂ ಇತ್ತು. ಮೈಮುಚ್ಚಿಕೊಳ್ಳುವ ನೆಪ ಮಾಡಿ ಬಿಕಿನಿಯಲ್ಲೇ nivedita ವಿಡಿಯೋ ಮಾಡಿದ್ದರು. ಈ ವಿಡಿಯೋವನ್ನು ಹತ್ತು ಪಾಯಿಂಟ್ ಏಳು ಮಿಲಿಯನ್ ಮಂದಿ ವೀಕ್ಷಣೆ ಮಾಡಿದ್ದರು. ಆದರೆ ಇಂದು ಹಂಚಿಕೊಂಡ ವಿಡಿಯೋದಲ್ಲಿ ಟೂ ಪೀಸ್ ಧರಿಸಿ ಸೊಂಟಕ್ಕೊಂದು ವಸ್ತ್ರ ಸುತ್ತಿಕೊಂಡು ಡ್ಯಾನ್ಸ್ ಮಾಡಿರುವ ವಿಡಿಯೋ ಆರು ಗಂಟೆಯಲ್ಲಿ ಆರು ಪಾಯಿಂಟ್ ಐದು ಮಿಲಿಯನ್ ವೀಕ್ಷಣೆ ಕಂಡಿದೆ. ಎಂಬತ್ತೊಂಬತ್ತು ಸಾವಿರ ಮಂದಿ ಲೈಕ್ ಬಂದಿದ್ದು, ಎರಡು ಸಾವಿರಕ್ಕೂ ಅಧಿಕ ಮಂದಿ ಕಾಮೆಂಟ್ ಮಾಡಿದ್ದಾರೆ. ನಿಮ್ಮಂತವರಿಂದಾನೇ ಭಾರತದಲ್ಲಿ ರೇಪ್ಗಳು ಜಾಸ್ತಿ ಆಗಿರೋದು ಎಂದು ಒಬ್ಬರು ಕಾಮೆಂಟ್ ಮಾಡಿದ್ದಾರೆ. ನಿನ್ನೆಯ ವಿಡಿಯೋದಲ್ಲಿ ಮೇಲೆ ಕನಿಷ್ಠ ಒಂದು ಬಟ್ಟೆ ಆದರೂ ಇತ್ತು, ಇವತ್ತು ಅದು ಇಲ್ಲ, ನಾಳೆ ಇನ್ನೊಂದು ಬಾಕಿ ಇದೆ ಎಂದು ಬರೆದಿದ್ದಾರೆ. ಕಮೆಂಟ್ಸ್ ಮೂಲಕ ತಮ್ಮ ಅಭಿಪ್ರಾಯ ತಿಳಿಸಿದ್ದಾರೆ niveditagouda ಅವರ ಅಭಿಮಾನಿಗಳು. ಈ ವಿಡಿಯೋದಲ್ಲಿ ನೀನು ಚಡ್ಡಿಯೇ ಹಾಕೊಂಡಿಲ್ಲ, ಕನಿಷ್ಠ ಚಡ್ಡಿ ಹಾಕಿಯಾದ್ರೂ ರೀಲ್ಸ್ ಮಾಡು ಎಂದು ಮತ್ತೊಬ್ಬರು ಬರೆದಿದ್ದಾರೆ. ನಿನ್ನೆ ಸ್ವಲ್ಪ, ಇವತ್ತು ಸ್ವಲ್ಪ, ನಾಳೆ ಸಂಡೇ ಬೇರೆ, ಯಾವ ತರ ಪೋಸ್ಟ್ ಮಾಡ್ತೀಯೋ, ಅಷ್ಟಕ್ಕೂ ನಮ್ಮ ಬಾಯ್ಸ್ಗೆಲ್ಲ ಯಾಕೆ ಈ ತರ ಉತ್ತರಿಸ್ತೀಯ ಎಂದು ಪ್ರಶ್ನೆ ಮಾಡಿದ್ದಾರೆ niveditagouda ಅವರಿಗೆ. ಅದೆಷ್ಟೋ ಮಾಡರ್ನ್ ಲೈಫ್ ಇದ್ದರೂ ಒಮ್ಮೆ ಮದುವೆ ಆಗಿ ವಿಚ್ಛೇದನ ಆದ ಮೇಲೆ ವಯಸ್ಸು ಕಮ್ಮಿ ಇದ್ದರೂ ಸಹ ಮಾನಸಿಕವಾಗಿ ನೀವು ದೊಡ್ಡವರು ಅಥವಾ ವಿವಾಹಿತರು. ಹೆಂಗೆ ನೀವು ಅಪ್ರಾಪ್ತ ವಯಸ್ಸಿನ ಹುಡುಗಿ ಹಾಗೆ ಇರಲು ಸಾಧ್ಯ? ಸ್ವಲ್ಪ ಏನು ಮುಜುಗರ ಆಗಲ್ವಾ ನಿಮಗೆ ಎಂದು ಪ್ರಶ್ನಿಸಿದ್ದಾರೆ. ಇನ್ನು ಬೇಕಾಗಿದೆ ನಮಗೆ, ಇನ್ನು ಬೇಕಾಗಿದೆ ಬಟ್ಟೆ, ಮೈ ಮೇಲೆ ಸ್ವಲ್ಪ ಬಟ್ಟೆ ಉಳ್ಕೊಂಡಿದೆ ಎಂದು ಇನ್ನೊಬ್ಬ ಯೂಸರ್ ಪೋಸ್ಟ್ ಮಾಡಿದ್ದಾರೆ. ಬಹುಶಃ nivedita ಕೆಟ್ಟ ಕಾಮೆಂಟ್ಗಳ ಇಷ್ಟಪಡುತ್ತಾರೆ ಅಂತ ಕಾಣುತ್ತೆ. ಹೌದು, niveditagouda ಸದಾ ಒಂದಲ್ಲ ಒಂದು ಸುದ್ದಿಯಲ್ಲಿ ಇದ್ದೇ ಇರುತ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರುವ niveditagouda ಏನೇ ಮಾಡಿದರೂ ಸುದ್ದಿಯಲ್ಲಿ ಇರುತ್ತಾರೆ. ಥೈಲ್ಯಾಂಡ್ನ ಸುಂದರ ತಾಣಗಳಲ್ಲಿ niveditagouda ಸಖತ್ ಆಗಿ ಎಂಜಾಯ್ ಮಾಡುತ್ತಿದ್ದಾರೆ. ವಿದೇಶದಲ್ಲಿ ಎಂಜಾಯ್ ಮಾಡುತ್ತಿದ್ದ ಫೋಟೋ ಹಾಗೂ ವಿಡಿಯೋಗಳನ್ನು ಶೇರ್ ಮಾಡಿಕೊಳ್ಳುತ್ತಿದ್ದಾರೆ niveditagouda ಅವರು. ಥೈಲ್ಯಾಂಡ್ನಲ್ಲಿ ಹುಡುಗನೊಂದಿಗೆ ಕಾಣಿಸಿಕೊಂಡ nivedita ಸಿಕ್ಕಾಪಟ್ಟೆ ಟ್ರೋಲ್ ಆಗಿದ್ದರು.
ನೆಟ್ಟಿಗರು ಆ ಹುಡುಗ ಯಾರು ಅಂತ ಕುತೂಹಲದಿಂದ ಪ್ರಶ್ನೆಗಳನ್ನು ಮಾಡಿದ್ದರು. ಈ ವಿಡಿಯೋಗೆ ನೆಟ್ಟಿಗರು ಕಟುವಾಗಿ ಟೀಕೆಗಳನ್ನು ಮಾಡಿದ್ದರು. ಆದರೆ ಇದಕ್ಕೆಲ್ಲ niveditagouda ಕ್ಯಾರೆ ಅನ್ನಲಿಲ್ಲ. ಯಾರೇ ಏನೇ ಹೇಳಿದರೂ ತಲೆ ಕೆಡಿಸಿಕೊಂಡಿಲ್ಲ. ಇನ್ನೊಂದಿಷ್ಟು ವಿಡಿಯೋ ಹಾಗೂ ಫೋಟೋಗಳನ್ನು ಶೇರ್ ಮಾಡಿದ್ದಾರೆ. ನೇಟೆಡ್ ಡ್ರೆಸ್ ನಲ್ಲಿ ಪೋಸ್ಟ್ ಕೊಟ್ಟಿದ್ದು ಸಿಕ್ಕಾಪಟ್ಟೆ ಸದ್ದು ಮಾಡುತ್ತಿದೆ. niveditagouda ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಬಿಟ್ಟು ಇರುತ್ತಿಲ್ಲ. ಪ್ರತಿದಿನವೂ ಆಕ್ಟಿವ್ ಆಗಿದ್ದಾರೆ. ತಮ್ಮ ಪ್ರವಾಸ ಫೋಟೋಗಳನ್ನು, ವಿಡಿಯೋಗಳನ್ನು ಶೇರ್ ಮಾಡುತ್ತಲೇ ಇದ್ದಾರೆ. ಬೊಂಬೆಯಂತೆ ಇದ್ದ nivedita ಗ್ಲಾಮರ್ ಡಾಲ್ ಆಗಿ ಗುರುತಿಸಿಕೊಳ್ಳುತ್ತಿದ್ದಾರೆ. ಗ್ಲಾಮರಸ್ ಡ್ರೆಸ್ಗಳನ್ನು ತೊಟ್ಟು ನೆಟ್ಟಿಗರ ನಿದ್ದೆ ಕೆಡಿಸುತ್ತಿದ್ದಾರೆ. ಥೈಲ್ಯಾಂಡ್ ಪ್ರವಾಸದಲ್ಲಿರುವ nivedita ತಮ್ಮ ಅಭಿಮಾನಿಗಳಿಗಾಗಿ ಬೋಲ್ಡ್ ಡ್ರೆಸ್ ನಲ್ಲಿರುವ ಫೋಟೋಗಳನ್ನು ಶೇರ್ ಮಾಡುತ್ತಿದ್ದಾರೆ. ಈಗ ಶೇರ್ ಮಾಡಿಕೊಂಡಿರುವ ಫೋಟೋಗಳಲ್ಲಿ niveditagouda transparent netted dress ನಲ್ಲಿ ಕ್ಯಾಮೆರಾಗೆ ಪೋಸ್ ಕೊಟ್ಟಿದ್ದಾರೆ. ಅದಕ್ಕೆ ಸನ್ ಕಿಸ್ ಎಂಬ ಶೀರ್ಷಿಕೆಯನ್ನು ನೀಡಿದ್ದಾರೆ. ಹಾಗಂತ ಕೇವಲ ಫೋಟೋ ಅಷ್ಟೇ ಅಲ್ಲ, ಸೂರ್ಯನ ಕಿರಣಗಳು ಸೋಕುವಂತೆ ಕ್ಯಾಮೆರಾ ಪೋಸ್ ಕೊಟ್ಟು ಅದನ್ನು ವಿಡಿಯೋ ಮಾಡಿ ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ದಾರೆ niveditagouda ಅವರು. niveditagouda ಫೋಟೋಗಳನ್ನು ಶೇರ್ ಮಾಡಿದರೆ ಬಿಡುವುದಿಲ್ಲ. ಇನ್ನು ಹೀಗೆ ನೇಟೆಡ್ ಡ್ರೆಸ್ ನಲ್ಲಿ ಪೋಸ್ ಕೊಟ್ಟು ವಿಡಿಯೋ ಮಾಡಿದರೆ ನೆಟ್ಟಿಗರು ಸುಮ್ಮನಿರುತ್ತಾರಾ? ಕಾಮೆಂಟ್ಗಳ ಮೂಲಕ ಕಾಮೆಂಟ್ಗಳನ್ನು ಮಾಡುತ್ತಿದ್ದಾರೆ. ಕೆಲವರು ಕಾಮೆಂಟ್ಗಳು ಪಾಸಿಟಿವ್ ಆಗಿದ್ದರೆ ಮತ್ತೆ ಕೆಲವು ಕಾಮೆಂಟ್ಗಳು ನೆಗೆಟಿವ್ ಆಗಿವೆ. ಇನ್ನು ಕೆಲವರು ಈ ವಿಡಿಯೋ ನೋಡಿ ದೇವರ ಮೊರೆ ಹೋಗಿದ್ದಾರೆ. ಕೆಲವು ಇಂಟ್ರೆಸ್ಟಿಂಗ್ ಕಾಮೆಂಟ್ಗಳು ಹೀಗಿವೆ, ನೋಡೋಣ ಬನ್ನಿ. ನೆಟ್ಟಿಗರೊಬ್ಬರು niveditagouda ಡ್ರೆಸ್ ನೋಡಿ ಎಲ್ಲಾ ಓಕೆ, ಆ ಗೋಣಿ ಚೀಲ ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನೊಬ್ಬರು ದಿನಾಲೂ ಇದೇ ಆಗೋಯ್ತು ಈ ಯಮ್ಮಂದು ಅಂತ ಕಮೆಂಟ್ ಮಾಡಿದ್ದಾರೆ. ಮತ್ತೊಬ್ಬರು ಇದ್ರೆ ಈ ತರ ಇರಬೇಕು, ಕೆಂಪು ಒಳಗಿದ್ದರೂ ಮರ್ಯಾದೆ ಹೋಗದಂತೆ ಎಂದು ಡ್ರೆಸ್ಗೆ ಕಾಮೆಂಟ್ ಮಾಡಿದ್ದಾರೆ. ವಿಚ್ಛೇದನ ಆದ ಬಳಿಕ niveditagouda ಜೀವನವನ್ನು ಇನ್ನಷ್ಟು ಸುಂದರಗೊಳಿಸುವತ್ತ ಗಮನ ಹರಿಸುತ್ತಿದ್ದಾರೆ. ಕಹಿ ಘಟನೆಗಳನ್ನು ಮರೆತು ಲೈಫ್ ಅನ್ನು ಪಾಸಿಟಿವ್ ಕಡೆಗೆ ತೆಗೆದುಕೊಂಡು ಹೋಗುವತ್ತ ಗಮನ ಹರಿಸಿದ್ದಾರೆ. ನನಗೆ ಬೇಕಾದ ಹಾಗೆ ಜೀವನ ನಡೆಸುತ್ತಾ ಖುಷಿಯಾಗಿದ್ದಾರೆ. Travel, cinema, reels, social media ಅಂತ ತಮ್ಮ ಲೋಕದಲ್ಲಿ ಕಳೆದು ಹೋಗಿದ್ದಾರೆ. ಟೀಕೆಗಳಿಗೆ ಬಗ್ಗದ niveditagoudaಗೆ ಬಹಳಷ್ಟು ಮಂದಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಕೆಟ್ಟದಾಗಿ ಕಮೆಂಟ್ಗಳನ್ನು ಸಹ ಮಾಡಿದ್ದಾರೆ. ಎಸ್ ಹೌದು, ಬಿಗ್ ಬಾಸ್ ಖ್ಯಾತಿಯ niveditagouda ಸಿಕ್ಕಾಪಟ್ಟೆ ಟ್ರೋಲ್ ಆಗುತ್ತಿದ್ದಾರೆ. ಹಾಟ್ ಅವತಾರದಲ್ಲಿ ಫೋಟೋ ವಿಡಿಯೋ ಶೇರ್ ಮಾಡುತ್ತಿದ್ದಾರೆ. ಅದಕ್ಕೆ ನೆಟ್ಟಿಗರು ತುಂಬಾನೇ ಕಾಮೆಂಟ್ ಮಾಡಿ ಟೀಕಿಸುತ್ತಿದ್ದಾರೆ. ಆದರೆ ಅದ್ಯಾವುದಕ್ಕೂ niveditagouda ಅವರು ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಎಷ್ಟೇ ಟ್ರೋಲ್ ಮಾಡಿದರೂ ತಮ್ಮ ಮೈಮಾಟ ಪ್ರದರ್ಶನ ಕಮ್ಮಿ ಮಾಡುತ್ತಿಲ್ಲ. ಅದರಲ್ಲೂ ಚಂದನ್ ಶೆಟ್ಟಿಯಿಂದ ಡಿವೋರ್ಸ್ ಪಡೆದ ಬಳಿಕ ಗ್ಲಾಮರಸ್ ಡೋಸ್ ಹೆಚ್ಚಿಸಿಕೊಂಡು ಬಿಟ್ಟಿದ್ದಾರೆ. ಇತ್ತೀಚೆಗೆ ವಿದೇಶದಲ್ಲಿ niveditagouda ಕ್ರಿಸ್ಮಸ್ ಹಾಗೂ ಹೊಸ ವರ್ಷ ಆಚರಿಸಿದರು. ಸ್ನೇಹಿತರ ಜೊತೆ ಥೈಲ್ಯಾಂಡ್ ಸೇರಿದಂತೆ ಹಲವು ಕಡೆಗಳಲ್ಲಿ ಪ್ರವಾಸ ಕೈಗೊಂಡಿದ್ದರು niveditagouda ಅವರು. nivi ಯಾವುದೇ ಫೋಟೋ ವಿಡಿಯೋ ಶೇರ್ ಮಾಡಿದರೂ ಕೆಲವರು ಕೆಟ್ಟದಾಗಿ ಕಮೆಂಟ್ ಮಾಡುತ್ತಾರೆ.
ಎಲ್ಲ ಗೊತ್ತಿದ್ದರೂ ಬೇಕಂತಲೇ ಆಕೆ ಪೋಸ್ಟ್ ಮಾಡುತ್ತಾರೆ ಎನ್ನುವುದು ಕೆಲವರ ವಾದ. ಸದ್ಯ ಬಿಕಿನಿ ತೊಟ್ಟು ಹೊಸ ವಿಡಿಯೋ ಹಂಚಿಕೊಂಡಿದ್ದಾರೆ niveditagouda ಅವರು. ಕೇವಲ ಮೂರು ಗಂಟೆಗಳಲ್ಲಿ ಐವತ್ತು ಸಾವಿರಕ್ಕೂ ಅಧಿಕ ಲೈಕ್ಸ್ ಹಾಗೂ ಸಾವಿರದ ನಾಲ್ಕುನೂರಕ್ಕೂ ಹೆಚ್ಚು ಕಾಮೆಂಟ್ಸ್ ಬಂದಿವೆ niveditagouda ಅವರ ಪೋಸ್ಟ್ಗೆ. ಕೆಲವೇ ಗಂಟೆಗಳ ಹಿಂದೆ ಕೆಂಪು ಬಣ್ಣದ ಬಿಕಿನಿ ತೊಟ್ಟು ಅದರ ಮೇಲೆ ಪಾರದರ್ಶಕ ಮೇಲು ಹೊದಿಕೆ ತೊಟ್ಟು nivedita ವಿಡಿಯೋ ಹಂಚಿಕೊಂಡಿದ್ದರು. ಇದೀಗ ಬಿಳಿ ಬಣ್ಣದ ಬಿಕಿನಿಯಲ್ಲಿ ದರ್ಶನ ಕೊಟ್ಟಿದ್ದಾರೆ. ಮೇಲೆ ಸವನ್ ಡ್ರೆಸ್ ತೊಟ್ಟು ಕಾಣಿಸಿಕೊಂಡಿದ್ದಾರೆ. ಸದ್ಯ ವಿಡಿಯೋ viral ಆಗುತ್ತಿದ್ದು, ಸೋನು ಶ್ರೀನಿವಾಸ್ ತಂಗಿ ಎಂದು ಕೆಲವರು ಕಾಮೆಂಟ್ ಮಾಡುತ್ತಿದ್ದಾರೆ niveditagouda ಅವರಿಗೆ. ಈ ಹಿಂದೆ ರೀಲ್ಸ್ ರಾಣಿ ಸೋನು ಶ್ರೀನಿವಾಸ್ ಗೌಡ ಮಾಲ್ಡೀವ್ಸ್ ಪ್ರವಾಸದ ವೇಳೆ ಬಿಕಿನಿ ತೊಟ್ಟು ಪೋಸ್ಟ್ ಕೊಟ್ಟಿದ್ದು ಭಾರೀ viral ಆಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಟಿಕ್ ಟಾಕ್ ವಿಡಿಯೋ ಮಾಡಿ ಗಮನ ಸೆಳೆದವರು niveditagouda ಅವರು. ಬಳಿಕ ಬಿಗ್ ಬಾಸ್ ಕನ್ನಡ ಸೀಸನ್ ಐದರಲ್ಲಿ ಸ್ಪರ್ಧಿಯಾಗಿ ಹೋಗಿದ್ದರು niveditagouda ಅವರು, ಅದು ಟಿಕ್ ಟಾಕ್ ಮುಖಾಂತರ. ಎಸ್ ಹೌದು. ಇದೇ ವೇಳೆ ಬಿಗ್ ಬಾಸ್ ನ ಮತ್ತೊಬ್ಬ ಸ್ಪರ್ಧಿ ಚಂದನ್ ಶೆಟ್ಟಿ ಜೊತೆ ಪರಿಚಯವಾಯಿತು, ಸ್ನೇಹವಾಯಿತು. ಸ್ನೇಹವಾದ ಬಳಿಕ ಬಿಗ್ ಬಾಸ್ ಮುಗಿದ ಮೇಲೆ ಇಬ್ಬರು ಪ್ರೀತಿ ಮಾಡಿ ಮದುವೆಯಾಗಿದ್ದರು. ಎಸ್ ಹೌದು, ಚಂದನ್ ಶೆಟ್ಟಿ ಮತ್ತು niveditagouda ಅವರು. ಬಳಿಕ ಕೆಲ ಭಿನ್ನಾಭಿಪ್ರಾಯಗಳಿಂದ ಚಂದನ್ ಮತ್ತು nivedita ದಂಪತಿ ಪರಸ್ಪರ ಒಪ್ಪಿಗೆ ಮೇರೆಗೆ ವಿಚ್ಛೇದನ ಪಡೆದಿದ್ದರು. ಮುದ್ದು ರಾಕ್ಷಸಿ ಎಂಬ ಸೈಕಾಲಜಿಕಲ್ ಥ್ರಿಲ್ಲರ್ ಚಿತ್ರದಲ್ಲಿ ಇಬ್ಬರು ನಟಿಸುತ್ತಿದ್ದಾರೆ. ಚಂದನ್ ಆಲ್ಬಮ್ ಸಾಂಗ್ ಮಾಡುವುದರಲ್ಲಿ ಬ್ಯುಸಿಯಾಗಿದ್ದಾರೆ. nivedita ತಮ್ಮದೇ ಪ್ರಪಂಚದಲ್ಲಿ ಕಳೆದು ಹೋಗಿದ್ದಾರೆ. ಡಿವೋರ್ಸ್ ಬಳಿಕ ಕೂಡ ಚಂದನ್ nivi ಮುದ್ದು ರಾಕ್ಷಸಿ ಸಿನಿಮಾ ಚಿತ್ರೀಕರಣದಲ್ಲಿ ಭಾಗಿಯಾಗಿದ್ದರು. ಇಬ್ಬರು ಡಿವೋರ್ಸ್ ಪಡೆಯುವ ಮುನ್ನ ಬಹುತೇಕ ಶೂಟಿಂಗ್ ಮುಗಿದಿತ್ತು. ಆದರೆ ಒಂದು ವಾರದ ಬಳಿಕ ಚಿತ್ರೀಕರಣ ನಡೆಸಿದರು. ಪುನೀತ್ ಶ್ರೀನಿವಾಸ್ ಎಂಬುವವರು ಈ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳುತ್ತಿದ್ದಾರೆ. ಮೊದಲು ಚಿತ್ರಕ್ಕೆ ಕ್ಯಾಂಡಿ ಕ್ರಶ್ ಎಂಬ ಟೈಟಲ್ ಇತ್ತು, ಬಳಿಕ ಬದಲಿಸಲಾಯಿತು. niveditagoudaಗೆ ಇನ್ಸ್ಟಾಗ್ರಾಂನಲ್ಲಿ ಹತ್ತೊಂಬತ್ತು ಲಕ್ಷಕ್ಕೂ ಅಧಿಕ ಫಾಲೋವರ್ಸ್ ಇದ್ದಾರೆ. ಸಾಕಷ್ಟು ಅಭಿಮಾನಿಗಳು ಲೈಕ್ಸ್, ಕಾಮೆಂಟ್ ಮಾಡಿ ಆಕೆಯ ಪೋಸ್ಟ್ಗಳಿಗೆ ಮೆಚ್ಚುಗೆ ಸೂಚಿಸುತ್ತಾರೆ. ಇನ್ನು ಟ್ರೋಲ್ ಮಾಡುವವರು ಮಾಡುತ್ತಲೇ ಇರುತ್ತಾರೆ. ಕಾಮೆಂಟ್ ಸೆಕ್ಷನ್ ಸಹ ಆಫ್ ಮಾಡದೆ nivi ಪೋಸ್ಟ್ ವಿಡಿಯೋ ಹಂಚಿಕೊಳ್ಳುತ್ತಾರೆ. ಇದು niveditagouda ಅವರ ಕುರಿತಾದ ವಿಡಿಯೋವಾಗಿದೆ. ಈ ವಿಡಿಯೋದಲ್ಲಿ niveditagouda ಅವರು ಬಿಕಿನಿ ತೊಟ್ಟು ಪೋಸ್ಟ್ ಕೊಟ್ಟಿದ್ದಾರೆ. ಇದಕ್ಕೆ ತುಂಬಾನೇ ಕೆಲವರು ಕಮೆಂಟ್ ಕೆಟ್ಟದಾಗಿ ಮಾಡಿದ್ದಾರೆ ಮತ್ತು ಕೆಲವರು ಕಾಮೆಂಟ್ ಪಾಸಿಟಿವ್ ಆಗಿ ಮಾಡಿದ್ದಾರೆ. ಹಾಗಾದರೆ niveditagouda ಅವರು ರೀಲ್ಸ್ ಮಾಡುವುದನ್ನು ಮಾತ್ರ ಬಿಡುವುದಿಲ್ಲ. ಇದೇ ಕಾರಣಕ್ಕೆ ಹೆಚ್ಚು ಹೆಚ್ಚಾಗಿ ಬಿಕಿನಿ ತೊಟ್ಟು niveditagouda ಅವರು ರೀಲ್ಸ್ ಮಾಡುತ್ತಿದ್ದಾರೆ ಅವರ ಫ್ಯಾನ್ಸ್ ಗಳಿಗಾಗಿ. ಇದು niveditagouda ಅವರ ಕುರಿತಾದ ವಿಡಿಯೋ ಆಗಿದೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.